ಸಚಿವರು ಸಹ ಹೇಳಿದ್ದಾರೆ, ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಮುಂದಿನ ಚುನಾವಣೆ ಅಂತ ಹೇಳ್ತಾರೆ.
ಈಗ ಯಾರು ಎರಡು ಮೂರು ದಿವಸದಿಂದ ಮಾತಾಡ್ತಾ ಇಲ್ಲ, ಗೊತ್ತಾಯ್ತಾ?
ಯಾಕೆ?
ಟೂ ತ್ರೀ ಡೇಸಿಂದ ಯಾರೂ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ದಯವಿಟ್ಟು ಕೆಣಕಿ ಅವ್ರನ್ನ ಮಾತಾಡ್ಸಕ್ಕೆ ಹೋಗ್ಬೇಡಿ, ಅದನ್ನ ಅಲ್ಲಿಗೆ ಬಿಟ್ಬಿಟ್ಟು ಅವ್ರನ್ನ ಒಂದು ಸ್ವಲ್ಪ ದಿವಸ ನೆಮ್ಮದಿಯಾಗಿರಕ್ಕೆ ಬಿಡಿ. ಓಕೆ,
ಅಲ್ಲ, ನಿಮ್ ಶಿಶುಪಾಲನ ಕತೆಗೆಲ್ಲ ಸೈಲೆಂಟ್ ಆದ್ರಂತ.
ನಿನ್ನೆ DK Shivakumar ಅವರೇ ಹೇಳಿದ್ರು ನಿನ್ನೆ ಆ ಸ್ಟೇಟ್ಮೆಂಟ್.
ಅಲ್ಲಲ್ಲ, ಈಗ ಸದ್ಯಕ್ಕೆ ಈಗ ಅವರು ಅಧ್ಯಕ್ಷರಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಈಗ ಅವರು ಅಧ್ಯಕ್ಷರು ಹಂಗೆ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಯಾಕೆ ಅಂತ ಅಂತಂದರೆ ಕೆ ಪಿ ಸಿ ಸಿ ಅಧ್ಯಕ್ಷರು is supreme in the state. So ಅದರಿಂದ ಅವರು ಹೇಳೋದು ತಪ್ಪಿಲ್ಲ. ನಾನು ಅವರು ದೊಡ್ಡವರು ಏನು ಪ್ರತಿಕ್ರಿಯೆ ಮಾಡಿದರೆ ಅದನ್ನು ಅವ್ರನ್ನೇ ನೀವು ಕ್ವಶನ್ ಕೇಳಿ. ಬಟ್ ಈಗ ಸದ್ಯಕ್ಕೆ ಚುನಾವಣೆ ಲೋಕಲ್ ಬಾಡಿ, ಅವ್ರು ಹೇಳಿರೋದು ಮೋಸ್ಟ್ಲಿ ಲೋಕಲ್ ಬಾಡಿ ಮತ್ತು ಕಾರ್ಪೊರೇಷನ್ಸ್ ಇದೆಲ್ಲ ಬರುತ್ತಲ್ಲ, ಮುಂದಿನ ಚುನಾವಣೆಗಳು ಈಗ ಅದೇ ಇರೋದು ಸದ್ಯಕ್ಕೆ. ಅದನ್ನು ಅವ್ರ ನೇತೃತ್ವದಲ್ಲಿ ಹೋಗ್ತೀವಿ ಅಂತ ಹೇಳಿದರೆ ಅದು ಗ್ಯಾರಂಟಿ, ಅದು ಅವ್ರ ನೇತೃತ್ವದಲ್ಲಿ ನಾವು ಮಾಡ್ತೀವಿ.
ಎಂಟತ್ತು ವರ್ಷ ರಾಜಕಾರಣದಲ್ಲಿ ಇರ್ತೀನಿ, ನನ್ನ ನಾಯಕತ್ವದಲ್ಲಿ ಅಂತ ಹೇಳಿದ್ದಾರೆ.
ರಾಜಣ್ಣವ್ರನ್ನ ನೀವು ಕೆಣಕಿ ಬಿಟ್ಬಿಟ್ರೆ ಅಂತೆ.
ಹಾಂ,
ಇನ್ನೂ ಎಂಟತ್ತು ವರ್ಷ ನಾನು ಇನ್ನೂ ಆರೋಗ್ಯವಾಗಿ ಗಟ್ಟಿಯಾಗಿದ್ದೀನಿ, ಇನ್ನೂ ಎಂಟತ್ತು ವರ್ಷ ರಾಜ ರಾಜ ರಾಜಕಾರಣದಲ್ಲಿ ಇರ್ತೀನಿ, ನನ್ನ ನಾಯಕತ್ವದಲ್ಲಿ ಚುನಾವಣೆ ಅಂತ ಹೇಳಿದ್ದಾರೆ.
ಅಲ್ಲ ಕರೆಕ್ಟ್. ಈಗ ಸಿದ್ದರಾಮಯ್ಯನವರಾಗಲಿ DK Shivakumar ಅವರಾಗಲಿ ಇವ್ರ ನಾಯಕತ್ವ ಪರ್ಮನೆಂಟ್ ಆಗಿ ಬೇಕು ನಮಗೆ. ಅವ್ರ ನಾಯಕತ್ವ ಇಲ್ದೇ ಚುನಾವಣೆಗಳು ನಡೆಸೋದಕ್ಕೆ ನಾವು ಸಾಧ್ಯ ಇಲ್ಲ. ಅದರಿಂದ ಅವ್ರು ಹಂಗೆ ಹೇಳಿರ್ತಾರೆ. ಅದರಿಂದ ಅವರು ನಮ್ಮ ಪಕ್ಷದ ಭಾಳ ದೊಡ್ಡ ನಾಯಕರುಗಳು ಅವರು. ಅವ್ರ ನೇತೃತ್ವದಲ್ಲೇ ಯಾವತ್ತೂ ಕೂಡ ನಾವು ಚುನಾವಣೆಗಳು ಹೋಗೋದು. ಅದರಿಂದ ಹಂಗೆ ಹೇಳಿದ್ರಲ್ಲೇ ತಪ್ಪೇನಿಲ್ಲ, ಅವ್ರು ಹೇಳಿದ್ರು ಕರೆಕ್ಟ್ ಆಗಿದೆ. ಆಮೇಲೆ ಅವ್ರ ಆರೋಗ್ಯದ ಬಗ್ಗೆ ಯಾರೋ ಮೀಡಿಯಾದವ್ರು ಕೇಳಿರ್ತೀರಿ, ಸ್ವಲ್ಪ ರೆಸ್ಟ್ ತಗೊಳ್ಳಿ ಸರ್ ಅಂತ ಅದಕ್ಕೆ ಹೇಳಿರ್ತಾರೆ.
ಡಿ ಕೆ ಅವರು ಹೇಳಿದ್ದು ಸರ್, ಶಿವಕುಮಾರ್ ಅವರು ಹೇಳ್ತಾರೆ.
ಅದೇ ಅವ್ರ ಆರೋಗ್ಯವಾಗಿ ಹತ್ತು ವರ್ಷ ಏನೋ ಇನ್ನೂ ಇಪ್ಪತ್ತೈದು ವರ್ಷ ಅವ್ರು ರಾಜಕೀಯ ಮಾಡ್ತಾರೆ ಅವ್ರು, ಅದ್ರಲ್ಲಿ ಡೌಟೇ ಬೇಡ. ರಾಜಕಾರಣಿಗಳಿಗೆ ಏಜ್ನ ಇದಿಲ್ಲ, ಏನು ರಿಟೈರ್ಮೆಂಟ್ ಏನಿಲ್ಲ, ನಾಯಕತ್ವನೂ ಇರ್ತದೆ.
ನಮ್ಮ ಪ್ರಶ್ನೆ ಅದಲ್ಲ, ನಾಯಕತ್ವದ ಪ್ರಶ್ನೆ.
ಇಬ್ಬರು ಸಿದ್ದರಾಮಯ್ಯನವ್ರದ್ದು ಕೂಡ ನಾಯಕತ್ವ ಅವ್ರು ಇರೋ ತನಕನೂ ಅವ್ರದ್ದು ನಾಯಕತ್ವ ಇರುತ್ತೆ, DK Shivakumar ಅವ್ರದ್ದು ಇರುತ್ತೆ. ಸಾಕಷ್ಟು ಜನ ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಸಾಕಷ್ಟು ಜನ ಇದ್ದಾರೆ, ಎಂ ಬಿ ಪಾಟೀಲ್ ಇದ್ದಾರೆ, ಹಾಗೆ ತುಂಬ ಜನ ಲೀಡರ್ಸ್ ನಮ್ಮ ಪಾರ್ಟಿನಲ್ಲಿದ್ದಾರೆ, ಎಲ್ಲರದ್ದು ಇರುತ್ತೆ. ಅದರಲ್ಲೇನು ಎರಡು ಮಾತು ಬೇಡ. ಖರ್ಗೆ ಅವರು ಅವ್ರದ್ದು ನಮ್ಮ ರಾಜ್ಯದಿಂದ ಎ I C C ಚೇ ಇದು ಅಧ್ಯಕ್ಷರಾಗಿದ್ದಾರೆ, ಅವ್ರದ್ದು ನಾಯಕತ್ವ ಭಾಳ ಇಂಪಾರ್ಟೆಂಟ್.
ಏನೋ ಹೇಳ್ತಾ ಇದ್ರಿ, ಬಿಟ್ಬಿಡಿ ಸರ್, ಎರಡು ದಿನದಿಂದ
ಜಾರಕಿಹೊಳಿ ಅವರಿದ್ದಾರೆ, ಹಾಂ ಅವರು ಬಿಟ್ಟಿಲ್ಲ, ನಾನು ಯಾರನ್ನು ಬಿಡೋದಿಲ್ಲ. ನಾನು ಲಿಸ್ಟ್ ಮಾಡ್ಕೊಂಬಂದಿಲ್ಲ ಅಷ್ಟೇ ಇವತ್ತು ನಾನು ಬರಬೇಕಾದ್ರೆ.
ಸರ್, ಏನೋ ಹೇಳ್ತಾ ಇದ್ರಿ, ಏನೋ ಹೇಳ್ತಾ ಇದ್ರಿ, ಎರಡು ದಿನದಿಂದ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ ಏನೋ ಹೇಳ್ತಾ ಇದ್ರಿ, ಎರಡು ದಿನದಿಂದ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ ಏನಾದ್ರು ಸೂಚನೆ ಬಂದಿದೆ ಮೇಲಿಂದ?
They want to ask more political questions to you. <laughs>
ಇಲ್ಲ ಅವರು ಅಲ್ಲಪ್ಪ, ಈಗ ಸೈಲೆಂಟಾಗಿರೋದು ನಿಮ್ಮ ಕೈ ಬೇಕಾಗಿಲ್ವಲ್ಲ, ನಾವು ಇನ್ನೇನು ಮಾಡೋದು, ಅವ್ರನ್ನ ಇರಕ್ಕೆ ಬಿಟ್ಬಿಡಿ, ಗೊತ್ತಾಯ್ತಾ?
ಇಲ್ಲ ಇಲ್ಲ, ಏನಾದ್ರು ಬ್ರೇಕ್ ಹಾಕಿದ್ದೀರಾ?
ಯಾವ ಬ್ರೇಕು ಇಲ್ಲ, ಯಾವ ಆಕ್ಸಲೇಟ್ರು ಇಲ್ಲ.
ಮೌನಕ್ಕೆ ಕಾರಣ, ಮೌನಕ್ಕೆ ಕಾರಣ.
ಹಾಂ, ಅದೇನಪ್ಪ ಗೊತ್ತಿಲ್ಲ, ನನಗೂ ಆಶ್ಚರ್ಯ ಆಗ್ತಾ ಇದೆ. ನಾನು ನಿಮ್ಮನ್ನು ಕೇಳೋಣ ಅಂತಿದ್ದೆ, ಯಾಕೆ ಏನು ಮಾಡಿಸ್ತಾ ಇಲ್ವಲ್ಲ ನೀವು ಅಂತ, ಗೊತ್ತಾಯ್ತಾ? ಹಾಂ, ನಾವು ಅವೆಲ್ಲ ಮಾಡಲ್ಲ, ನಿಮ್ಗೆ ಹೇಳಿದ್ದೀನಿ ನಾನು. ಒಬ್ಬ ಕಾರ್ಯಾಧ್ಯಕ್ಷನಾಗಿ ನಾನು ಹೇಗೆ ನಡ್ಕೋಬೇಕು, ಆ ಸ್ಥಾನಕ್ಕೆ ಹೇಗೆ ಬೆಲೆ ಕೊಡಬೇಕು, ಅದಕ್ಕೋಸ್ಕರ ನಾನು ಅದ್ರ ಪ್ರಕಾರ ನಡ್ಕೋತೀನಿ ಅಂತ. ಅದಕ್ಕೆ ಸಾಕಷ್ಟು ಜನ ಬೇರೆ ಏನೇನೆಲ್ಲ ಹೇಳ್ಬೋದು, ಅದಕ್ಕೆ ನನಗೆ ಸಂಬಂಧ ಇಲ್ಲ. ಯಾಕೆ ಅಂತ ನನಗೆ ಪಕ್ಷ ಇಂಪಾರ್ಟೆಂಟೇ ಹೊರತು, ನಮ್ಮ ಕಾರ್ಯಕರ್ತರು ಇಂಪಾರ್ಟೆಂಟೇ ಹೊರತು ನನ್ನ ಪದವಿ ಅಥವಾ ನಾನು ಇಂಪಾರ್ಟೆಂಟ್ ಅಲ್ವೇ ಇಲ್ಲ ನನಗೆ. ಅವತ್ತು ಕೂಡ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತಾ ಇದ್ದೀನಿ, ಪಕ್ಷ ಪಕ್ಷ ಪಕ್ಷ. ನಾನು ಪಕ್ಷದ ಒಬ್ಬ ಆರ್ಡಿನರಿ ಕಾರ್ಯಕರ್ತ. ಅದರಿಂದ ನಾನು ಪಕ್ಷಕ್ಕೋಸ್ಕರ ನಾನು ಏನೇ ಬೇಕಾದ್ರೂ ಸ್ಯಾಕ್ರಿಫೈಸ್ ಮಾಡೋಕ್ಕೆ ರೆಡಿ ಇದ್ದೀನಿ ನಾನು. ಅಷ್ಟು ಮಾತ್ರ ನಾನು ಹೇಳಬಲ್ಲೆ. Thank you.
Sir, ರಾಜಣ್ಣವ್ರು ಕೆಣಕಿದ್ರಿ ಮತ್ತೆ.
ಸಾಫ್ಟ್ ಆಗಿಬಿಟ್ರೆ ಯಾಕೆ ನೀವು?
ನಾನು ಯಾರನ್ನೂ ಕೆಣಕಲಿಲ್ಲ. ನಾನು ನನ್ನ ಸ್ಟೇಟ್ಮೆಂಟ್ನ ಒಂದ್ಸರಿ ನೋಡಿ, ನೀವೆಲ್ಲ ಮೀಡಿಯಾದವರು ಪ್ರಜ್ಞಾವಂತರಿದ್ದೀರಿ, ನಿಮ್ಮ ಬಗ್ಗೆ ನಂಗೆ ತುಂಬಾ ಗೌರವ ಇದೆ. ಯಾಕೆಂದರೆ ಪಾಪ ನೀವು ಚೆನ್ನಾಗಿ ಅದನ್ನು ಪಬ್ಲಿಷ್ ಮಾಡಿದಿರಿ. ಎಷ್ಟು ಮಟ್ಟಿಗೆ ನೀವು ಪಬ್ಲಿಷ್ ಮಾಡಿದ್ರಿ ಅಂತ ಅಂದರೆ ನನಗೆ ನಿಜವಾಗ್ಲೂ ಭಾಳ ಆಶ್ಚರ್ಯ ಆಯಿತು. ಯಾಕೆಂದರೆ ಬರೀ ಕಾಂಟ್ರವರ್ಸಿಗಳನ್ನೇ ನೀವು ಪಬ್ಲಿಷ್ ಜಾಸ್ತಿ ಮಾಡಬೇಕಾಗಿರುವಂಥ ಸಂದರ್ಭದಲ್ಲಿ ಇವತ್ತಿನ ಸಮಾಜದಲ್ಲಿ ಅಂಥದ್ರಲ್ಲಿ ನಾನು ಕೊಟ್ಟಂಥ ಒಂದು ಸ್ಟೇಟ್ಮೆಂಟ್ನು ಕೂಡ ತುಂಬ ಚೆನ್ನಾಗಿ ಜನಗಳಿಗೆ ತಲುಪಿಸುವಂಥ ಕೆಲಸ ನೀವು ಮಾಡಿದ್ರಿ. ನಿಮ್ಗೆ ನಿಜವಾಗ್ಲೂ ಧನ್ಯವಾದ ಹೇಳಿದೆ. ಅದರಲ್ಲಿ ಎಲ್ಲೂ ತಪ್ಪಿಲ್ಲ. ನಾನು ಯಾರನ್ನೂ ಉದ್ದೇಶಿಸಿ ಮಾತಾಡಿಲ್ಲ. ನಾನು ನಾನು ಹೇಳಿದ್ದು ಪಕ್ಷನ ಪಕ್ಷದ ಶಿಸ್ತು. ನಿಮ್ಗೆ ಏನೇ ಮಾಡ್ಕೋಬೇಕಾದ್ರೂ ಹೋಗಿ ಮಾಡಿ, ನೀವು ದೊಡ್ಡೋರಿದ್ದೀರಿ, ಡೆಲ್ಲಿಗೆ ಹೋಗಿ ಮಾತಾಡಿ, ನೀವು ಮಾಡ್ಕೊಳ್ಳಿ, ಪಕ್ಷದ ಹೊರಗಡೆ ಬೇಡ ಅನ್ನೋ ದೃಷ್ಟಿನಲ್ಲಿ ನಾವು ಹೇಳಿದ್ವಿ. ನಾನು ಮನವಿ ಮಾಡ್ಕೊಂಡೆ. ಅದು ಅದು ಕೆಲವರಿಗೆ ಬೇಜಾರಾಗಿ ಏನೋ ಭಾಳ ತಪ್ಪರ್ಥ ಕಲ್ಪಿಸ್ಕೊಂಡು ಹೇಳಿದ್ರೆ ನಾನು ಕೆಣಕದಾಗಲಿ ಅದ್ರದಾಗಲಿ ಅದು ನನ್ನ ಜೈಮಾನ ಅಲ್ಲ. ನಾನು ಯಾರನ್ನೂ ಪರ್ಸ್ನಲ್ ಆಗಿ ನಾನು ಇದನ್ನು ಮಾಡೋ ಅಟ್ಯಾಕ್ ಮಾಡೋದು ಅಥವಾ ಇದು ಮಾಡೋ ಅಂತ ನಾನು ಯಾವತ್ತೂ ಮಾಡಿಲ್ಲ. ನಾನು ಮೀಡಿಯಾಗೆ ಬರೋನೇ ಅಲ್ಲ ನಾನು. ಅಂಥದ್ರಲ್ಲಿ ನಾನು ಅವತ್ತು ಹೇಳಿದಂಥ ಇದು ಯಾವುದೇ ತಪ್ಪಿಲ್ಲ. ಅದಕ್ಕೆ ನಾವು ಮುಗಿಸಿದ್ದೀವಿ, ಈಗ ಆಲ್ರೆಡಿ ಎಂಡ್ ಆಗಿದೆ. ಯಾಕೆಂದರೆ ಒಬ್ಬ ಪಕ್ಷದ ಕಾರ್ಯಾಧ್ಯಕ್ಷನಾಗಿ ಅದನ್ನು ಕಂಟಿನ್ಯೂ ಮಾಡಬಾರ್ದು, ನನಗೆ ಮತ್ತು ಬೇರೆಯವ್ರಿಗೂ ಏನು ವ್ಯತ್ಯಾಸ ಇರಲ್ಲ ಅನ್ನೋ ಕಾರಣಕ್ಕೆ ನಾನು ಬಿಟ್ಬಿಟ್ಟಿದ್ದೀವಿ ಅಂತ ಹೇಳಿದ್ದೀವಿ. ಅದಕ್ಕೆ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ ಈಗ. ಅದನ್ನು ಸ್ವಲ್ಪ ದಿವಸ let it go on like that. ಯಾಕೆಂದರೆ ಈಗ ನೀವು ಸ್ವಲ್ಪ ಬಿ ಜೆ ಪಿ ಕಡೆ ತಿರುಗಿಕೊಳ್ಳಿ, ಯಾಕೆ ತಿರುಗೋತಾ ಇಲ್ಲ? ಅಲ್ಲಲ್ಲಲ್ಲೇ ಮೀಟಿಂಗ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅವರು ಸ್ವಲ್ಪ ಸೈಲೆಂಟ್ ಆಗೋ ತನಕ ನೀವು ಸ್ವಲ್ಪ ಅವ್ರ ಹಿಂದೆ ಬೀಳಿ, ಗೊತ್ತಾಯ್ತಾ ಅಲ್ವಾ? ಈಗ ಅವರು ನೀವತ್ತು ಪೇಪರಲ್ಲಿ ನೋಡಿದೆ, ಡೆಲ್ಲಿ ಹೋಗಿದ್ದಾರೆ, ಡೆಲ್ಲಿಯಲ್ಲಿ ಅವ್ರಿಗೇನು ಕಿಮ್ಮತ್ತು ಸಿಗಲಿಲ್ಲ ಅಂತ, ಗೊತ್ತಾಯ್ತಾ? ಇಲ್ಲಿ ಬಂದು ಇವಾಗ ಮೀಟಿಂಗ್ ಮಾಡ್ತಾ ಇದ್ದಾರೆ ಸದಾಶಿವನಗರದಲ್ಲಿ. ಈಗ ಏನಾಗ್ಬಿಟ್ಟಿದೆ ಅಂದರೆ ಅವ್ರದ್ದು ಎಷ್ಟು ದೊಡ್ಡ ಲೆವೆಲ್ಗೆ ಹೋಗಿದೆ ಇದು ಅಂತ ಅಂದರೆ ಅದನ್ನು ನೀವು ನೆಗ್ಲೆಕ್ಟೇ ಮಾಡಾಕ್ಬಿಡ್ತಾ ಇದ್ದೀರಿ. ಯಾಕೆಂದ್ರೆ ನಿಮಗೂ ಬೇಜಾರಾಗೋಗ್ಬಿಟ್ಟಿದೆ, ಎಷ್ಟು ದಿವಸ ಅಂತ ಕ್ಯಾರಿ ಮಾಡೋದು ಅದನ್ನು, ಎಷ್ಟು ದಿವಸ ಇಲ್ಲ.
ನೀವು ಸರಿಯಾಗಿ ಟಿವಿ ನೋಡ್ತಿಲ್ಲ ಅಂತ.
ನಾನು ನೋಡ್ತಾ ಇದ್ದೀನಿ ಟಿ ವಿನ, ಮೊದಲಿದ್ದಷ್ಟು ತೀವ್ರತೆನೇ ಇಲ್ಲ ಇವಾಗ. ಆಮೇಲೆ ಅವರು ಎಫೆಕ್ಟಿವ್ ಆಗಿ ಮಾತಾಡ್ತಾವ್ರೆ ಇವಾಗ, ಮುಂಚೆಗಿಂತ ಬೈತಾ ಇದ್ದಾರೆ.
ನೀವು ಶಿಶುಪಾಲನ ಕತೆ ಹೇಳ್ದಾಗಿಂದ ಒಂದ್ ಸ್ವಲ್ಪ.
ಅದರಿಂದ ನೀವು ಯಾಕೋ ಅವ್ರನ್ನ ನೀವೇ ನೆಗ್ಲೆಕ್ಟ್ ಮಾಡ್ಬಿಟ್ಟಿದ್ರೆ ಯಾವುದೇ ಇಶ್ಯೂ ಜಾಸ್ತಿ ದಿವಸ ಪ್ರೊಲಾಂಗ್ ಆದರೆ ಎಂಥ ಇಶ್ಯೂನೂ ಕೂಡ ಸತ್ತೋಗುತ್ತೆ ಅನ್ನೋದಕ್ಕೆ ಈ ಡಿಸಿಡೆನ್ಸಿ ಬಿ ಜೆ ಪಿನಲ್ಲಿರೋದೇ ಅದಕ್ಕೆ ಉದಾಹರಣೆ ಅಂತ ನನ್ನ ಅನಿಸಿಕೆ.
ಅಲ್ಲ ಸರ್, ಈ ಸೈಲೆಂಟ್ ಕ್ಷಣಿಕ ಮಾತ್ರ ಸರ್, ಮುಂದಿನ ಮೂರುವರೆ ವರ್ಷ.